ವಾಲ್ಮೀಕಿ ಅಭಿವೃದ್ಧಿ ನಿಗಮ ಅಕ್ರಮ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಮಾಜಿ ಸಚಿವ ನಾಗೇಂದ್ರ ಅವರನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಬೆಂಗಳೂರಿನ ನಿವಾಸದಲ್ಲಿ ನಾಗೇಂದ್ರ ಅವರನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ವಾಲ್ಮೀಕಿ ಹಗರಣದಲ್ಲಿ ಈಗಾಗಲೇ ಇಡಿ ದಾಳಿಯನ್ನ ನಡೆಸಿತ್ತು, ದಾಖಲೆಗಳ ಪರಿಶೀಲನೆಯನ್ನ ನಡೆಸಿತ್ತು, ಒಂದು ಹಂತದ ವಿಚಾರಣೆಯನ್ನ ಕೂಡ ನಡೆಸಿತ್ತು. ಇದೀಗ ಬೆಂಗಳೂರಿನ ನಿವಾಸದಿಂದ ನಾಗೇಂದ್ರ ಅವರನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಎರಡು ದಿವಸಗಳಿಂದ ಶೋಧವನ್ನ ಇಡಿ ಟೀಮ್ ನಡೆಸಿರತ್ತೆ. ಜಾರಿ ನಿರ್ದೇಶನಾಲಯ ದಾಳಿಯನ್ನ ನಡೆಸಿತ್ತು, ಕಡತಗಳ ಪರಿಶೀಲನೆ ಮಾಡಿತ್ತು, ಶೋಧ ಕಾರ್ಯವನ್ನ ಮಾಡಿತ್ತು. ಇದೀಗ ವಶಕ್ಕೆ ಪಡೆದುಕೊಂಡು ನಾಗೇಂದ್ರ ಅವರನ್ನ ಇಡಿ ಕಚೇರಿಗೆ ಕರೆ ತಂದಿದ್ದಾರೆ. ಇಡಿ ಕಾರ್ಯಾಚರಣೆಯನ್ನ ಸದ್ಯ ಬಿಜೆಪಿ ಕೂಡ ಸ್ವಾಗತಿಸಿದೆ. ನೋಡಿ, ವಾಲ್ಮೀಕಿ ನಿಗಮದ ಹಗರಣ ಅಂದ ಸಂದರ್ಭದಲ್ಲಿ ಬಿಜೆಪಿ ಬಹುದೊಡ್ಡ ಹೋರಾಟವನ್ನ ಮಾಡಿತ್ತು. ನೈತಿಕ ಹೊಣೆ ಹೊತ್ತು ಸಚಿವರು ಆ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಬೇಕು ಅನ್ನುವಂತಹ ಹೋರಾಟದ ಪ್ರತಿಫಲವೇ ಸಚಿವರಾಗಿದ್ದಂತಹ ನಾಗೇಂದ್ರ ಅವರು ರಾಜೀನಾಮೆಯನ್ನು ನೀಡ್ತಾರೆ, ಮಾಜಿ ಸಚಿವರಾಗ್ತಾರೆ. ರೈಟ್, ಈ ಹಂತದಲ್ಲಿ ಇಡಿ ಕೂಡ ಎಂಟ್ರಿ ಕೊಡತ್ತೆ, ಶೋಧ ಮಾಡತ್ತೆ, ಪರಿಶೀಲನೆ ಮಾಡತ್ತೆ. ನಾಗೇಂದ್ರ ಅವರನ್ನ ವಶಕ್ಕೆ ಪಡೆದುಕೊಳ್ಳಬಹುದಾ ಅನ್ನುವ ಪ್ರಶ್ನೆಗೆ ಇವತ್ತು ಉತ್ತರ ಕೂಡ ಸಿಕ್ಕಿದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಬಹುಕೋಟಿ ಹಗರಣ ಪ್ರಕರಣದಲ್ಲಿ ಮಾಜಿ ಸಚಿವ ನಾಗೇಂದ್ರ ಅವರನ್ನ ಇಡಿ ವಶಕ್ಕೆ ಪಡೆದುಕೊಂಡಿದೆ. ಪ್ರಕರಣ ಸಂಬಂಧ ವಿಚಾರಣೆಗೆ ನಾಗೇಂದ್ರ ಅವರ ಮನೆಗೆ ಜಾರಿ ನಿರ್ದೇಶನಾಲಯದ ನಾಲ್ವರು ಅಧಿಕಾರಿಗಳ ತಂಡ ಆಗಮಿಸಿರುತ್ತೆ. ಬಳಿಕ ಮಾಜಿ ಸಚಿವರನ್ನ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಶಾಂತಿನಗರದ ಇಡಿ ಕಚೇರಿಗೆ ಕರೆತಂದಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಇನ್ನು ನಿಗಮದ ಅಧ್ಯಕ್ಷ ಆಗಿರುವಂತಹ ಬಸನಗೌಡ ದದ್ದಲ್ ಅವರ ಇಡಿ ತಂಡ ಅವರ ಬಳಿ ಕೂಡ ಹೋಗಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಇದೆ, ಅದನ್ನ ಕೂಡ ನೋಡ್ತಾ ಹೋಗೋಣ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಬಹುಕೋಟಿ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹತ್ವದ ದಾಖಲೆಗಳನ್ನ ಈಗಾಗಲೇ ವಶಕ್ಕೆ ಪಡೆದುಕೊಂಡಿದೆ. ನಾಗೇಂದ್ರ ಹಾಗೇನೆ ದದ್ದಲ್ ಮನೆಯಲ್ಲಿ ಇಡಿ ಶೋಧ ಮುಕ್ತಾಯಗೊಂಡಿದೆ. ನಲವತ್ತು ಗಂಟೆಗಳ ಕಾಲ ಪರಿಶೀಲನೆಯನ್ನ ಅಧಿಕಾರಿಗಳು ನಡೆಸಿದ್ದಾರೆ. ಮಹತ್ವದ ದಾಖಲೆಗಳನ್ನ ತೆಗೆದುಕೊಂಡು ಇಡಿ ಅಧಿಕಾರಿಗಳು ಹೊರಟಿದ್ದಾರೆ ಎನ್ನುವಂತ ಮಾಹಿತಿ ಇದೆ. ಮೊನ್ನೆ ಬೆಳಗ್ಗೆ ಏಳು ಗಂಟೆಯಿಂದ ನಿನ್ನೆ ರಾತ್ರಿ ಹನ್ನೊಂದು ಗಂಟೆಯವರೆಗೂ ಪರಿಶೀಲನೆಯನ್ನ ಮಾಡಲಾಗಿದೆ. ವಿಚಾರಣೆಗೆ ಹಾಜರಾಗುವಂತೆ ನಾಗೇಂದ್ರ ಮತ್ತು ದದ್ದಲ್ಗೆ ನೋಟಿಸ್ ಅನ್ನ ನೀಡಲಾಗಿತ್ತು. ಇದೀಗ ನಾಗೇಂದ್ರ ಅವರನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ದದ್ದಲ್ ಕೂಡ ವಿಚಾರಣೆಯನ್ನ ಎದುರಿಸಬೇಕಾಗಿದೆ. ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ವಿಶ್ವನಾಥ್ ನೀಡ್ತಾರೆ. ವಿಶ್ವ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟಂತೆ ಸದ್ಯ ಮಾಜಿ ಸಚಿವ ನಾಗೇಂದ್ರ ಅವರನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಇಡಿ ಕಚೇರಿ ಕರ್ಕೊಂಡು ಹೋಗಿದ್ದಾರಾ? ಸದ್ಯದ ಅಪ್ಡೇಟ್ಸ್ ಏನಿದೆ?
ದಿವ್ಯಾ, ಖಂಡಿತವಾಗ್ಲು ಈಗಾಗಲೇ ವಾಲ್ಮೀಕಿ ನಿಗಮದ ಒಂದು ಹಣ ವರ್ಗಾವಣೆ ಪ್ರಕರಣ ಏನಿದೆ ಅದು ದೊಡ್ಡ ಮಟ್ಟದ ಸಂಚಲನವನ್ನು ಕೂಡ ಮೂಡಿಸಿತ್ತು. ಈಗಾಗಲೇ ಸರ್ಕಾರವೂ ಕೂಡ ಎಸ್ ಐ ಟಿ ತಂಡವನ್ನ ರಚನೆ ಮಾಡಿಕೊಂಡು ರಚನೆ ಮಾಡಿ ಒಂದು ತನಿಖೆಯನ್ನು ಕೂಡ ನಡೆಸ್ತಾ ಇತ್ತು. ಹನ್ನೊಂದು ಜನ ಆರೋಪಿಗಳನ್ನ ಎಸ್ ಐ ಟಿ ತಂಡ ಬಂಧಿಸಿತ್ತು. ಈಗಾಗಲೇ ದದ್ದಲ್ ಮತ್ತು ಈ ನಾಗೇಂದ್ರಗೆ ನೋಟಿಸ್ ಕೊಡುವಂತಹ ಕೆಲಸ ಆಗಿತ್ತು. ಇಬ್ಬರು ಕೂಡ ವಿಚಾರಣೆಗೂ ಕೂಡ ಹಾಜರಾಗಿದ್ರು. ಆದ್ರೆ ಮೊನ್ನೆ ಏಳು ಗಂಟೆಗೆ ಸರಿಯಾಗಿ ದದ್ದಲ್ ನಿವಾಸ ಮತ್ತು ನಾಗೇಂದ್ರ ನಿವಾಸದ ಮೇಲೆ ಅಧಿಕಾರಿಯನ್ನ ನಡೆಸಿ ಆ ಪರಿಶೀಲನೆ ನಡೆಸುವಂತಹ ಕೆಲಸವನ್ನು ಕೂಡ ಮಾಡಿದ್ರು. ಅಂತಂದ್ರೆ ಸಿಬಿಐ ಬರೆದಂತಹ ಒಂದು ಪತ್ರ ಮತ್ತು ಮಾಹಿತಿಯ ಮುಖಾಂತರವಾಗಿ ಅಕ್ರಮವಾಗಿ ಹಣ ವರ್ಗಾವಣೆ ಆಗಿದೆ, ಹವಾಲಾ ಮುಖಾಂತರವಾಗಿ ಹಣ ಪಡೆದುಕೊಂಡಿದ್ದಾರೆ ಇವರು ಅನ್ನೋ ಒಂದು ಆರೋಪದ ಮೇರೆಗೆ, ಒಂದು ಅನುಮಾನದ ಮೇರೆಗೆ ಒಂದು ಪತ್ರವನ್ನು ಕೂಡ ಬರೆಯಲಾಗಿತ್ತು. ಅದಾದ ಮೇಲೆ ನೇರವಾಗಿ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಹವಾಲಾ ಹಣದ ಬಗ್ಗೆ ಮತ್ತು ಈ ಅಕ್ರಮ ಹಣ ವರ್ಗಾವಣೆ ಬಗ್ಗೆ ಒಂದು ದಾಳಿಯನ್ನು ನಡೆಸ್ತಾರೆ. ಮೊನ್ನೆ ಏಳು ಗಂಟೆಗೆ ಸರಿಯಾಗಿ ನಾಗೇಂದ್ರ ಮತ್ತು ದದ್ದಲ್ ನಿವಾಸದ ಮೇಲೆ ದಾಳಿಯನ್ನು ನಡೆಸಿ ಸತತವಾಗಿ ಅಲ್ಲಿರುವಂತಹ ದಾಖಲೆಗಳನ್ನ ಮತ್ತು ಅಲ್ಲೇನು ಇದೆ ಎವಿಡೆನ್ಸ್ ಗಳೇನಿದೆ ಅವೆಲ್ಲವನ್ನು ಕೂಡ ಆ ಸಂಪೂರ್ಣವಾಗಿ ಪರಿಶೀಲನೆ ನಡೆಸುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡಿರ್ತಾರೆ. ಈ ಸಂದರ್ಭದಲ್ಲೂ ಕೂಡ ನಾಗೇಂದ್ರ ನಾಗೇಂದ್ರಗೆ ಸಾಕಷ್ಟು ಪ್ರಶ್ನೆಗಳನ್ನು ಕೂಡ ಕೇಳಲಾಗಿತ್ತು. ಆದ್ರೆ ಯಾವುದೇ ರೀತಿಯಲ್ಲೂ ಕೂಡ ಉತ್ತರ ಕೂಡ ಬಂದಿರಲಿಲ್ಲ. ಈ ಸಂಬಂಧ ಹರೀಶ್ ನಾಗೇಂದ್ರ ಪಿ ಎ ಹರೀಶ್ ನನ್ನು ಕೂಡ ಇಡಿ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡು ವಿಚಾರಣೆ ನಡೆಸಿ ಬಿಟ್ಟು ಕಳಿಸಿದ್ರು. ಮತ್ತೆ ನಿನ್ನೆ ನಾಲ್ಕು ಜನ ಆರೋಪಿಗಳು, ಈ ದದ್ದಲ್ಲ ಪಿ ಎ ಪಂಪಣ್ಣ ಆಗಿರ್ಬೋದು ಮತ್ತು ಈ ಪರ್ಸನಲ್ ಸೆಕ್ರೆಟರಿ ನಾಗೇಂದ್ರ ಅವರ ಪರ್ಸನಲ್ ಸೆಕ್ರೆಟರಿ ದೇವೇಂದ್ರಪ್ಪ ಆಗಿರ್ಬೋದು ಮತ್ತು ಹರೀಶ್ ಆಗಿರ್ಬೋದು ಮತ್ತು ಈ ದದ್ದಲ್ ಅಕ್ರಮಗ ಏನಿದ್ದಾನೆ ಕಾರ್ತಿಕ್ ಎಂಬಾತನನ್ನು ಕೂಡ ವಶಕ್ಕೆ ಪಡೆದುಕೊಂಡು ವಿಚಾರಣೆ ನಡೆಸುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡಿರ್ತಾರೆ. ಇನ್ನು ಈ ಪ್ರಕರಣದಲ್ಲಿ ನಾಗೇಂದ್ರ ಅವರ ಇನ್ವಾಲ್ವ್ಮೆಂಟ್ ಇದೆ ಅನ್ನೋ ಒಂದು ಮೇಲ್ನೋಟಕ್ಕೆ ಅಧಿಕಾರಿಗಳು ಕೂಡ ಅನ್ನಿಸಿರಬಹುದು. ಹೀಗಾಗಿ ಈ ಒಂದು ಪ್ರಕರಣದಲ್ಲಿ ನಕಲಿ ಖಾತೆಗಳನ್ನ ತೆರೆದು ಹಣ ವರ್ಗಾವಣೆ ಮಾಡುವಂತೆ ತಾಕೀತು ಮಾಡಿದ್ರು ನಾಗೇಂದ್ರ ಅನ್ನೋ ಒಂದು ಆರೋಪವನ್ನು ಕೂಡ ಎದುರಿಸ್ತಾ ಇದ್ದಾರೆ. ಹೀಗಾಗಿ ಇಡಿ ಅಧಿಕಾರಿಗಳು ಕೂಡ ಅಕ್ರಮ ಹಣ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳನ್ನು ಕೂಡ ಏನು ಈ ಅಕೌಂಟ್ ಒಂದು ನಿನ್ನೆ I C I C bank ನ ಒಂದು ಖಾತೆಯಲ್ಲಿರುವಂತಹ ಕೋಟ್ಯಾಂತರ ರೂಪಾಯಿ ಅಕೌಂಟ್ ಟ್ರಾನ್ಸಾಕ್ಷನ್ ಏನಿದೆ ಅದರ ಬಗ್ಗೆ ಮಾಹಿತಿಯನ್ನ ಕೇಳಿದಂತಹ ಸಂದರ್ಭದಲ್ಲೂ ಕೂಡ ನಾಗೇಂದ್ರ ಅವರಿಂದ ಸರಿಯಾದ ಉತ್ತರ ಕೂಡ ಬಂದಿರಲಿಲ್ಲ. ಹೀಗಾಗಿ ಅಧಿಕಾರಿಗಳಿಗೂ ಕೂಡ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗಿತ್ತು. ಈ ಹಿನ್ನೆಲೆಯಲ್ಲಿ ಇವತ್ತು ನಾಗೇಂದ್ರ ಅವರನ್ನ ವಶಕ್ಕೆ ಪಡೆದು ಇಡಿ ಕಚೇರಿಗೆ ಕರೆದುಕೊಂಡು ಬಂದು ವಿಚಾರಣೆ ನಡೆಸುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಸದ್ಯಕ್ಕೆ ಕೆಲವೊಂದು ಪ್ರಶ್ನೆಗಳನ್ನ ಇಟ್ಕೊಂಡು, ಯಾಕಂತಂದ್ರೆ ಕೋಟ್ಯಾಂತರ ರೂಪಾಯಿ ಹಣದ ವ್ಯವಹಾರ ಕೂಡ ಆಗಿರುವಂತದ್ದು ಮತ್ತು
ಪಿ ಎ ಆದಂತ ಪಂಪಣ್ಣವರ ಮನೆಯಲ್ಲೂ ಕೂಡ ದಾಳಿ ನಡೆದಿತ್ತು. ಅಧಿಕಾರಿಗಳು ಶೋಧ ಕಾರ್ಯಗಳನ್ನು ಕೂಡ ಈ ಕಳೆದ ಎರಡು ಮೂರು ದಿನಗಳಿಂದ ಕೂಡ ನಡೆಸ್ತಾ ಇದ್ರು. ನಿನ್ನೆ ರಾತ್ರಿ ಹತ್ತುವರೆಗೆ ಈ ಕಾರ್ಯವನ್ನು ಕೂಡ ಅವರು ಇಡೀ ದಾಳಿಯನ್ನು ಮುಕ್ತಾಯ ಮಾಡಿರುವಂತದ್ದು. ರಾಯಚೂರು ನಗರದ ಆಶಾಪುರ ರಸ್ತೆಯಲ್ಲಿರುವಂತ ದದ್ದಲ್ ಮನೆಯಲ್ಲಿ ಕೂಡ ಮೂರು ದಿನಗಳ ಕಾಲ ಅಧಿಕಾರಿಗಳು ಬೀಡು ಬಿಟ್ಟಿರುವಂತದ್ದು ಕೂಡ ನಿನ್ನೆಗೆ ಅಂತ್ಯವಾಗಿದೆ ಅಂತ ಹೇಳ್ಬೋದು. ಇನ್ನೂ ಒಂದು ಕಡೆ ಏನು ಮಾಜಿ ಪಿ ಎ ಆದಂತ ಪಂಪಣ್ಣ ಅವರು ಕೂಡ ಅವರನ್ನು ಏನು ಮಧ್ಯಾಹ್ನ ಹೊತ್ತಿಗೆ ಅವರು ಅವರ ಮನೆಯಲ್ಲಿ ಒಂದು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಶೋಧ ಕಾರ್ಯವನ್ನು ನಡೆಸಲಾಗಿರುವಂತದ್ದು. ಆದ್ರೆ ಇಡಿ ವಶಕ್ಕೂ ಕೂಡ ಪಂಪಣ್ಣ ಅವ್ರನ್ನ ತೆಗೆದುಕೊಳ್ಳಲಾಗಿತ್ತು. ಅಲ್ಲಿಂದ ದದ್ದಲ್ ಅವರ ಮನೆಗೆ ಕೂಡ ಅವರನ್ನು ದಾಖಲಾತಿ ಪರಿಶೀಲನೆಗೆ ಇಡಿ ಅವರು ವಶಕ್ಕೆ ಪಡ್ಕೊಂಡು ತೆಗೆದುಕೊಂಡು ಬರುವಂತ ಘಟನೆ ಕೂಡ ಎದುರಾಗಿರುವಂತದ್ದು. ಅದರ ಜೊತೆಗೆ ಕೊನೆಯದಾಗಿ ರಾತ್ರಿ ಹತ್ತು ಗಂಟೆವರೆಗೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿ ಎಲ್ಲ ರೀತಿಯಾದಂತಹ ಶೋಧ ಕಾರ್ಯ ಕೂಡ ದಾಖಲೆ ಪರಿಶೀಲನೆಗಳನ್ನು ಮುಗಿಸಿದ ನಂತರ ಅವರು ಅಲ್ಲಿಂದ ತೆರಳಿರುವಂತದ್ದು ನಡೆದಿದೆ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಅನಿಲ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.